ಮಕ್ಕಳ ಪ್ರತಿಭೆಯನ್ನು ಹಬ್ಬವಾಗಿ ಆಚರಿಸುವಂತಹ ಸಂದರ್ಭ ಪ್ರತಿಭಾ ಕಾರಂಜಿ ಕಲೋತ್ಸವವನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಸಮಾಜದಲ್ಲಿರುವಂತಹ ಎಲ್ಲ ಒಳ್ಳೆಯತನ ಬರಬೇಕಾದ್ರೆ ಈ ಪ್ರತಿಭೆಗಳ ಮೂಲಕ ಇದು ಅನಾವರಣಗೊಳ್ಳುತ್ತದೆ. ಎಲ್ಲರಿಗೂ ನಮಸ್ಕಾರ. ಇಂದು ನಮಗೆ ಒಂದು ಸಂತಸ ಮತ್ತು ಸಡಗರದ ಒಂದು ದಿನ. ಏಕೆಂದರೆ ನಮ್ಮ ಈ ಒಂದು ಶಾಲೆಯಲ್ಲಿ ಮಕ್ಕಳ ಪ್ರತಿಭೆಯನ್ನು ಹಬ್ಬವಾಗಿ ಆಚರಿಸುವಂತಹ ಸಂದರ್ಭ ಪ್ರತಿಭಾ ಕಾರಂಜಿ ಕಲೋತ್ಸವವನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಚಾಲನೆಯನ್ನು ನೀಡಿದಂತಹ ಸನ್ಮಾನ್ಯ ಶ್ರೀ ಕೃಷ್ಣಪ್ಪರವರು ನಮ್ಮ ಜೊತೆ ಇದ್ದರು. ಮಕ್ಕಳನ್ನು ಪ್ರೋತ್ಸಾಹಿಸಿ ಒಂದೆರಡು ಮಾತನಾಡಿ ಆಡಿ ಮತ್ತು ಈ ಒಂದು ನಮ್ಮ ಸಂತ ಅಂಥೋನಿ ಶಾಲೆಯ ವ್ಯವಸ್ಥೆಯನ್ನು ಅಪೂರ್ವವಾಗಿ ಸ್ವಲ್ಪ ನಮಗೆ ಪ್ರಶಂಸಿಸಿ ಮತ್ತು ಇಲ್ಲಿರುವಂತಹ ಬಂದಂಥ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು CRPಗಳು ಮತ್ತು ಮಕ್ಕಳು, ಪ್ರತಿಭಾವಂತ ಮಕ್ಕಳು ಅವರಿಗೆಲ್ಲರಿಗೂ ಸಹ ಹಾರಿಸಿ ಒಂದು ಈ ಸಂದರ್ಭದಲ್ಲಿ ಎಲ್ಲರನ್ನೂ ಹಾರಿಸಿದ್ದಾರೆ ಮತ್ತು ಈ ಪ್ರತಿಭೆಯನ್ನು ಅನಾವರಣಗೊಳಿಸಲು ಒಂದು ಚಾಲನೆಯನ್ನು ನೀಡಿದ್ದಾರೆ.
ಮಕ್ಕಳಿಗೊಂದು ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಪ್ರತಿಭೆ ಎಲ್ಲರಲ್ಲೂ ಇದೆ, ಯಾರೂ ಸಹ ಪ್ರತಿಭೆ ಇಲ್ಲದವರಲ್ಲ. ಅದನ್ನು ಗಳಿಸುವಂತಹ ಅಥವಾ ನೋಡುವಂತಹ, ಹುಡುಕುವಂತಹ ಒಂದು ಏನು ಹೇಳ್ತೀವ ಪ್ಲ್ಯಾಟ್ಫಾರ್ಮ್ ಬೇಕು.
ಕರೆಕ್ಟ್.
ಆ ಪ್ಲ್ಯಾಟ್ಫಾರ್ಮಿಂದ ಖಂಡಿತವಾಗಿ ಮಗು ಒಂದು ಉತ್ತಮ ಪ್ರತಿಭೆಯನ್ನು ಗಳಿಸ್ಕೊಳ್ಬೋದು, ಹುಡುಕ್ಬೋದು ಮತ್ತು ಅದರಿಂದ ಮುಂದೆ ತನ್ನ ಜೀವನವನ್ನು ರೂಪಿಸ್ಕೊಳ್ಬೋದು. ಈ ಪ್ರತಿಭೆಗಳು ನಮಗೆ ಕೊಟ್ಟಿರುವುದು ಮುಖ್ಯವಾಗಿ ಈ ಒಂದು ಜೀವನವನ್ನು ರೂಪಿಸಲಿಕ್ಕೆ, ಸಮಾಜಕ್ಕೆ ಸಹಾಯ ಆಗಲಿ ಅಂತ. ಈ ಮತ್ತು ಸಮಾಜದಲ್ಲಿರುವಂತಹ ಎಲ್ಲ ಒಳ್ಳೆಯತನ ಬರಬೇಕಾದ್ರೆ ಈ ಪ್ರತಿಭೆಗಳ ಮೂಲಕ ಇದು ಅನಾವರಣಗೊಳ್ಳುತ್ತದೆ. ಆದ್ದರಿಂದ ಎಲ್ಲ ಬಂದಂಥ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಮತ್ತು ಜಡ್ಜಸ್, ತೀರ್ಪುಗಾರರಿಗೂ ಎಲ್ಲರಿಗೂ ಸಹ ಹಾರೈಸುತ್ತಾ ಈ ಒಂದು ಪ್ರತಿಭಾ ಕಾರಂಜಿಯನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಡಲು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ಅದಕ್ಕೂ ಸಹ ನಾನು ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಕೃತಜ್ಞನಾಗಿರುತ್ತೇನೆ. ಮತ್ತು ಮಕ್ಕಳು ತಮ್ಮ ಪ್ರತಿಭೆಗಳನ್ನು ಗುರುತಿಸಿ ಉತ್ತಮವಾದ ಬಹುಮಾನಗಳನ್ನು ಪಡೆದು ಇಲ್ಲಿಂದ ನಗುಮುಖದಿಂದ ಹೊರಳಿ ಅಂತ ನಾನು ಹಾರೈಸ್ತೇನೆ.